ಭಾರತ ಕೇವಲ ಎಪ್ಪತ್ತ ಎಂಟು ವರ್ಷಗಳಲ್ಲಿ ನಿಮ್ಮದಾಯಿತು. ಏಳು ನೂರು ವರ್ಷ ಆಳಿದಂಥ ಮುಸಲ್ಮಾನರದಲ್ಲವೇ? ವಿಚಾರಿಸಿ. ನೀವೆಷ್ಟು ನಮ್ಮನ್ನು ಕೀಳಾಗಿ ಕಾಣುತ್ತಿದ್ದೀರಿ, ನೀವೆಷ್ಟು ನಮ್ಮನ್ನು ಮೂರನೆಯ ದರ್ಜೆಯ ನಾಗರಿಕರನ್ನಾಗಿ ಕಾಣ್ತಾ ಇದ್ದೀರಿ. ಯಾಕೆ? ಏನು ನಿಮ್ಮದು ಸತ್ಯವಿದೆನಾ? ನಿಮ್ಮದು ವ್ಯವಸ್ಥೆ ಸತ್ಯ ಇದೆನಾ? ಎಷ್ಟು ರೇಪ್ ಆಗ್ತಾ ಇದ್ದಾವೆ, ಎಷ್ಟು ಮರ್ಡರ್ ಆಗ್ತಾ ಇದ್ದಾವೆ, ಎಷ್ಟು ಮಹಿಳೆಯರು ನಾಪತ್ತೆ ಆಗ್ತಾ ಇದ್ದಾರೆ, ಎಷ್ಟೇನಪ್ಪ ಅಂತಂದ್ರೆ ಹಣಕಾಸಿನ ಒಂದು ಮುಗ್ಗಟ್ಟು ಏನಪ್ಪ ಅಂತಂದ್ರೆ ಲೂಟಿ ಆಗ್ತಾ ಇದೆ, ಭ್ರಷ್ಟಾಚಾರ ಆಗ್ತಾ ಇದೆ, ಎಷ್ಟು ಕೊಲೆಗಳಾಗ್ತಾ ಇದ್ದಾವೆ, ಎಷ್ಟು ಆತ್ಮಹತ್ಯೆಗಳಾಗ್ತಾ ಇದ್ದಾವೆ. ನಿಮ್ಮ ವ್ಯವಸ್ಥೆ ಸರಿ ಇದೆಯಾ? ನಿಮ್ಮಲ್ಲಿ ಒಂದು ಏಕರೀತಿ ಇದೆಯಾ? ಎಲ್ಲ ನಿಮ್ಮ ಹಿಂದೂ ಅಂದ್ರೆ ಎಲ್ಲ ಒಂದೇ ಇದ್ದೀರಾ? ಸಾಕಷ್ಟು ನಿಮ್ಮಲ್ಲಿ ಸಾವಿರ ಜಾತಿಗಳಿದ್ದಾವೆ, ಎಲ್ಲ ಒಂದಿದ್ದೀರಾ? ಯಾಕ್ರಿ ನಿಮಗೆ ಕೊಟ್ಟಂಥ ಒಂದು ನಿಮಗೆ ಕೊಟ್ಟಂಥ ಒಂದು ಅವಕಾಶ, ಆ ಸೃಷ್ಟಿಕರ್ತನು ಕೊಟ್ಟಂಥ ಒಂದು ಅವಕಾಶವನ್ನು ದುರುಪಯೋಗಪಡಿಸಿಕೊಂಡು ಸತ್ಯ ಇಸ್ಲಾಮನ್ನು ಸತ್ಯ ಇಸ್ಲಾಮನ್ನು ನೀವೇನದಲ್ಲ ದೂಷಿಸ್ತಾ ಇದ್ದೀರಿ. ನೋಡ್ರಿ, ನನ್ನ ಹಣೆಯ ಮೇಲೆ ಏನಿದೆ ನೋಡಿ, ನನ್ನ ಮುಖದ ಮೇಲೆ ಏನಿದೆ ನೋಡಿ, ಷಡ್ಭುಜಾಕೃತಿ ಇದೆ, ನನ್ನ ಹಣೆಯ ಮೇಲೆ ಕಾಬಾದ ಆಕಾರದಲ್ಲಿ ಗುರುತಿದೆ. ಸತ್ಯ ಮಾರ್ಗದ ಕಡೆಗೆ ಬನ್ನಿರಿ ಯುವಕರೇ. ನಾನು ಮಾತಾಡಿದಂಥ ಭಾಷಣದಲ್ಲಿ ಹೆಚ್ಚಾಗಿ ಅನ್ಯ ಧರ್ಮದವರೇ, ಹಿಂದೂಗಳೇ ನನ್ನ ಭಾಷಣವನ್ನು ಮೆಚ್ಚುತ್ತಾ ಇದ್ದಾರೆ. ನಾನು ಎಲ್ಲರ ಸಲುವಾಗಿ ಪ್ರಾರ್ಥನೆಯನ್ನು ಮಾಡ್ತೇನೆ. ಈ ದುಷ್ಟ ರಾಜಕಾರಣಿಗಳು, ಈ ದುಷ್ಟ ಏನಪ್ಪ ಅಂತಂದ್ರೆ ಪೊಲೀಸ್ ಇಲಾಖೆ, ಈ ದುಷ್ಟ ಏನಪ್ಪ ಅಂದ್ರೆ ಕಾನೂನು ವ್ಯವಸ್ಥೆ ಏನೋ ಧಿಕ್ಕರಿಸಿರಿ ಎಲ್ಲರೂ. ಏನ ನಮ್ಮ ಇವ್ರು ಹೇಳ್ತಾ ಇದ್ದಾರೆ ನೋಡ್ರಿ, ಜಗದೀಶ್ ಕುಮಾರ್ ವಕೀಲರು ನೋಡ್ರಿ, ಹಾಂ ದಾವಣಗೆರೆಯಲ್ಲಿ ಪೊಲೀಸರೇ ಸ್ವತಃ ಲೂಟಿ ಏನು ಮಾಡಿದ್ರು, ಇದು ಮಾಡಿದ್ರು, ದರೋಡೆ ಮಾಡಿದ್ರು. ಮತ್ತಲ್ಲಿ ಇದರೊಳಗೆ ಬೆಂಗಳೂರಿನಲ್ಲಿ ಅಲ್ಲಿನೂ ಏನಪ್ಪ ಅಂತಂದ್ರೆ ದರೋಡೆ ಮಾಡಿದ್ರು, ಇದು ಲಾಕಪ್ ಡೆತ್ ಮಾಡಿದ್ರು. ನೋಡಿ ವ್ಯವಸ್ಥೆ ನೋಡಿ ಹೇಗಿದೆ. ಹ್ಞೂ ಎಷ್ಟು ಇವತ್ತು ಮೋದಿ ಏನಪ್ಪ ಅಂತಂದ್ರೆ ಮೇಕೆದಾಟು ಯಾವುದದು, ಎತ್ತಿನ ಹೊಳೆ, ಇದನ್ನು ಮಾಡ್ತಿ ಮಾಡಿಕೊಡ್ತಾ ಇಲ್ಲ, ಅದರಂತೆ ನಮ್ಮ ಇದು ಮಾಡಿಕೊಡ್ತಾ ಇಲ್ಲ. ಹ್ಞೂ ಯಾಕ್ರಿ ನಮ್ಮ ಕಾವೇರಿ ನದಿ ಸಮಸ್ಯೆನ ಬಗೆಹರಿಸಿ ಕೊಡ್ತಾ ಇಲ್ಲ, ಅದರಂತೆ ಮಹದಾಯಿ ನದಿ ಸಮಸ್ಯೆ ಬಗೆಹರಿಸಿಕೊಡ್ತಾ ಇಲ್ಲ. ಕೇವಲ ನಿಮಗೆ ಕಣ್ಣೊರೆಸುವ ತಂತ್ರ ಮಾಡಿ ಕರ್ನಾಟಕಕ್ಕೆ ಅನ್ಯಾಯ ಮಾಡ್ತಾ ಇದೆ. ಕಣ್ಣೊರೆಸುವ ತಂತ್ರ ಮಾಡಿ ಏನೋ ಹಿಂದೂ B J P R S S ಹೇಳ್ತಾ ಇದ್ದಾರೆ. ಸತ್ಯ ಮಾರ್ಗದ ಕಡೆಗೆ ಬನ್ನಿರಿ, ನ್ಯಾಯದ ಕಡೆಗೆ ಬನ್ನಿರಿ, ಆ ಸೃಷ್ಟಿಕರ್ತನ ಎಡೆಗೆ ಬನ್ನಿರಿ, ಇಹಪರ ಲೋಕದಲ್ಲಿ ಯಶಸ್ವಿಯಾಗಿರಿ. ನಿಮ್ಮ ಬಗ್ಗೆ ನೀವು ವಿಚಾರ ಮಾಡ್ರಿ. ನಿಮ್ಮ ಜೀವ, ನಿಮಗೆ ಜೀವ ಕೊಟ್ಟವ, ಗಾಳಿ ಕೊಟ್ಟವ, ಆಹಾರ ಕೊಟ್ಟವ ಯಾರು ಎನ್ನುವುದನ್ನು ವಿಚಾರ ಮಾಡಿ ನೀವು ನಿಮ್ಮ ನಿರ್ಣಯವನ್ನು ಕೈಗೊಳ್ಳಿರಿ. ಈ ಮೋದಿ, ಈ ಅಮಿತ್ ಶಾ, ಈ ಯಡಿಯೂರಪ್ಪ, ಈ ದುಷ್ಟ ಕೆಲವೊಂದು ಪೋಲಿ ನನ್ನ ಮಕ್ಕಳು ಏನ ಸೂಳೆತನ, ಏನು ದೋ ನಂಬರ ಲೂಟಿ, ಮರ್ಡರ್, ರೇಪ್ ಮಾಡ್ತಾ ಇದ್ದಾರಲ್ಲ, ಅಂಥವರ ಮಾತನ್ನು ಕೇಳಿ ನಿಮ್ಮ ಇಹಪರ ಲೋಕದ ಜೀವನವನ್ನು ಸರ್ವನಾಶ ಮಾಡಿಕೊಳ್ಳಬೇಡಿರೆಂಬ ಮಾತನ್ನು ನಾನು ನಿಮಗೆ ಸಂದೇಶವನ್ನು, ಕಿವಿ ಮಾತನ್ನು ಹೇಳ್ತಾ ಇದ್ದೇನೆ. ಎಲ್ಲರಿಗೂ ಆ ಸೃಷ್ಟಿಕರ್ತನು ತನ್ನೆಡೆಗೆ ಒಳ್ಳೆಯ ಮಾರ್ಗದ ಕಡೆಗೆ ತೆಗೆದುಕೊಳ್ಳಲು ಮಾಡ ತೆಗೆದುಕೊಳ್ಳುವಂತೆ ಮಾಡಲೆಂದು ನಾನು ನಿಮಗೆ ಹಾರೈಸುತ್ತೇನೆ.